ಜಲಜ್ಯೇಷ್ಠನಿಭಾಕಾರಂ ಜಗದೀಶ ಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. harikathamrutasara ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಪವಿಹರಿನ್ಮಣಿ ವಿದ್ರುಮದ ಸಚ್ಛವಿಗಳಂದದಿರಾಜಿಸುತ ಮಾಧವ ನಿರಂತರ ದೇವಮಾನವ ದಾನವರೊಳಿದ್ದು ತ್ರಿವಿಧ ಗುಣಕರ್ಮ ಸ್ವಭಾವವ ಪವನಮುಖ ದೇವಾಂತರಾತ್ಮಕ ದಿವಸ ದಿವಸದಿ ವ್ಯಕ್ತಿ ಮಾ ವ್ಯಕ್ತಿ ಮಾಡುತ್ತಲ ಅವರೊಳಿದ್ದು ಉಣಿಪಾ. ಪವಿಹರಿನ್ಮಣಿ ವಿದ್ರುಮದ ಸಚ್ಛವಿಗಳಂದದಿ ರಾಜಿಸುತ್ತ, ಭಗವಂತ ಎಲ್ಲರಲ್ಲಿಯೂ ಕೂಡ ಇದು ತಾನು ವ್ಯಾಪಾರ ಮಾಡಿಸ್ತಾ ಇದ್ದಾನೆ. ಸಾತ್ವಿಕರಲ್ಲಿ ಮಾತ್ರ ಅಲ್ಲ, ರಾಜಸರಲ್ಲಿ ತಾಮಸರಲ್ಲಿ ಎಲ್ಲರಲ್ಲಿ ಅವನೇ ಇದು ವ್ಯಾಪಾರ. ತಮೋಯೋಗ್ಯರಾದ ಅಂಧಂತಮಸ್ಸಿಗೆ ಯೋಗ್ಯನಾದ ಕವಿಲಿ ಕಲಿಯ ಸಾಧನೆಯೂ ಕೂಡ ಭಗವಂತ ಒಳಗಿದ್ದು ಅವನ ಸಾಧನೆಯನ್ನು ಅವನೇ ಮಾಡಿಸ್ಬೇಕು. ಇಲ್ಲಾಂದರೆ ಕಲಿಗೂ ಸ್ವಾತಂತ್ರ್ಯ ಇಲ್ಲ, ತಮಸ್ಸಾಧನೆ ಅವನಿಗಾಗಲ್ಲ. ತಮಸ್ಸಾಧನೆ ಕಲಿಗೆ ಆಗಬೇಕಾದರೆ ಕಲಿಯಲ್ಲಿಯೂ ಭಗವಂತ ತಾನಿದ್ದು ಆ ವ್ಯಾಪಾರವನ್ನು ಅವನೇ ಮಾಡಿಸಬೇಕು. ಮೋಕ್ಷಯೋಗ್ಯ ಚೇತನರಿಗೆ ಮೋಕ್ಷ ಸಾಧನೆ ಮಾಡಿಸಿದಂತೆ ಅಂಧಂತಮೋ ಯೋಗ್ಯರಾದ ತಾ ತಾಮಸರಿಗೂ ಕೂಡ ಭಗವಂತನೇ ಅಂತರ್ಯಾಮಿಯಾಗಿದ್ದು ತಾನು ಆ ಕಾರ್ಯವನ್ನು ಮಾಡಿಸ್ತಾನೆ. ಅದರಿಂದ ಈ ಮೂರು ವಿಧರಾಗಿರತಕ್ಕಂತಹ ಜನರಲ್ಲಿ ಭಗವಂತ ಅವರವರ ಕರ್ಮ ಅವರವರ ಸ್ವಭಾವಕ್ಕೆ ಅನುಗುಣವಾಗಿ ವ್ಯಾಪಾರ ಮಾಡಿಸ್ತಾನೆ ಅಂತಾರೆ ಇಲ್ಲಿ. ಆದ್ದರಿಂದ ಅವನಿಗೆ ವೈಷಮ್ಯ ಇಲ್ಲ. ಈ ವಿಷಯವನ್ನು ಹಿಂದೊಮ್ಮೆ ಚಿಂತನೆಗೆ ಕೊಟ್ಟಿದ್ದರು. ಯಾವ ಚಿಂತನೆ ಮತ್ತೆ ಮರೆಯುತ್ತದೋ ಮೇಲೆ ಮೇಲೆ ವಿವಿಧ ಕೋನಗಳಲ್ಲಿ ಆ ಚಿಂತನೆಗಳನ್ನು ನಮಗೆ ಕೊಡ್ತಾರೆ ಜಗನ್ನಾಥದಾಸರು. ಭಗವಂತ ತ್ರಿವಿಧ ಗುಣಕರ್ಮ ಸ್ವಭಾವವ. ಅನೇಕ ಜನ ಆಕ್ಷೇಪ ಮಾಡ್ತಾರೆ, ಭಗವಂತನೇ ಅಲ್ವಾ ಎಲ್ಲರನ್ನೂ ಸೃಷ್ಟಿ ಮಾಡಿದ್ದು, ಎಲ್ಲರೂ ಭಗವಂತನ ಮಕ್ಕಳು. ಭಗವಂತ ಒಬ್ಬರಿಗೆ ಸುಖ, ಒಬ್ಬರಿಗೆ ದುಃಖ, ಒಬ್ಬರಿಗೆ ಸಂಪತ್ತು, ಒಬ್ಬರಿಗೆ ದಾರಿದ್ರ್ಯ, ಒಬ್ಬರಿಗೆ ಜ್ಞಾನ, ಒಬ್ಬರಿಗೆ ಅಜ್ಞಾನ, ಹೀಗೆಲ್ಲ ಕೊಡ್ತಾನೆ. ಇದು ವೈಷಮ್ಯ ಅಲ್ವಾ ಭಗವಂತನದು? ಹೀಗೇಕೆ ವೈಷಮ್ಯ ಮಾಡ್ತಾನೆ? ಎಲ್ಲರೂ ಅವನ ಮಕ್ಕಳೇ, ಅವನಿಂದಲೇ ಸೃಷ್ಟಿಗೆ ಬಂದಿದ್ದೇವೆ, ಮತ್ತು ಯಾಕೆ ಹೀಗೆ ಮಾಡ್ತಾನೆ ಅಂತ ಪ್ರಶ್ನೆಗೆ ಇಲ್ಲಿ ಉತ್ತರವನ್ನು ಕೊಡ್ತಾ ಇದ್ದಾರೆ. ತ್ರಿವಿಧ ಗುಣಕರ್ಮ ಸ್ವಭಾವವ, ತ್ರಿವಿಧ ಕರ್ಮಗಳು, ತ್ರಿವಿಧ ಸ್ವಭಾವ. ಚೇತನರು ಭಗವಂತ ಯಾವ ವೈಷಮ್ಯವನ್ನು ಮಾಡಲ್ಲ. ಚೇತನರಿಗೆ ಅವರದೇ ಆದ ಒಂದು ಸ್ವಭಾವ ಅಂತುಂಟು. ಇದು ಶ್ರೀಮದ್ ಆಚಾರ್ಯರ ಮತದಲ್ಲಿ ಮಾತ್ರ ಇದನ್ನು ಹೇಳಲಿಕ್ಕೆ ಸಾಧ್ಯ. ಇದಕ್ಕೂ ಉತ್ತರ ಬೇರೆ ಮತದಲ್ಲಿ ಇದಕ್ಕೂ ಉತ್ತರ ಇಲ್ಲ. ಹ್ಮ್ ಆಚಾರ್ಯರಂತಾರೆ ತ್ರಿವಿಧರಾಗಿರತಕ್ಕಂತಹ ಚೇತನರು ರಾಜಸರು, ಸಾತ್ವಿಕರು, ತಾಮಸರು. ಮೂರು ವಿಧವಾದ ಚೇತನರು ಸ್ವಭಾವದಿಂದ ಇದ್ದಾರೆ. ಭಗವಂತ ಸ್ವಭಾವವನ್ನು ಕೊಟ್ಟವನಲ್ಲ, ಆಯಾ ಚೇತನರನ್ನು ಸೃಷ್ಟಿ ಮಾಡ್ತಾನೆ. ಅವನು ಸಾತ್ವಿಕನನ್ನು ಸೃಷ್ಟಿ ಮಾಡ್ತಾನೆ, ರಾಜಸರನ್ನು ಸೃಷ್ಟಿ ಮಾಡ್ತಾನೆ, ತಾಮಸರನ್ನು ಸೃಷ್ಟಿ ಮಾಡ್ತಾನೆ. ಅವನಿಗೆ ಆ ಸ್ವಭಾವ ಕೊಡುವ ಕೊಡೋಲ್ಲ. ಸ್ವಭಾವ ಜೀವನ ಸ್ವಭಾವ, ಅದು ಅದು ಬದಲಿ ಆಗಲಾರದು. ಅಂತಹ ಸ್ವಭಾವದ ಮೂರು ವಿಧ ಸ್ವಭಾವದ ಚೇತನರನ್ನು ಭಗವಂತ ಸೃಷ್ಟಿ ಮಾಡಿದ್ದಾನೆ. ಆ ಮೂರು ವಿಧ ಚೇತನರು ತಮ್ಮ ತಮ್ಮ ಸ್ವಭಾವಕ್ಕೆ ಅನುಗುಣವಾದ ವ್ಯಾಪ ಕರ್ಮಗಳನ್ನು ಮಾಡ್ತಾರೆ. ಸಾತ್ವಿಕರು ಸಾತ್ವಿಕ ಕರ್ಮಗಳನ್ನೇ ಮಾಡ್ತಾರೆ, ರಾಜಸರು ರಾಜಸ ಕರ್ಮಗಳನ್ನೇ ಮಾಡ್ತಾರೆ, ತಾಮಸರು ತಾಮಸ ಕರ್ಮಗಳನ್ನೇ ಮಾಡ್ತಾರೆ. ಹೀಗೆ ತ್ರಿವಿಧ ಕರ್ಮ, ತ್ರಿವಿಧ ಸ್ವಭಾವ, ಮೂರು ವಿಧದ ಸ್ವಭಾವ, ಮೂರು ವಿಧದ ಕರ್ಮಗಳು. ಅದಕ್ಕೆ ತಕ್ಕಂತೆ ಅವರವರ ಸಾಧನೆಗೆ ತಕ್ಕಂತೆ ಅವರಿಗೆ ಅನುಗ್ರಹ. ಸುಖವೋ ದುಃಖವೋ, ಜ್ಞಾನವೋ ಅಜ್ಞಾನವೋ, ಸಂಪತ್ತೋ ದಾರಿದ್ರ್ಯವೋ, ಅವರವರ ಸಾಧನೆಗೆ ತಕ್ಕಂತೆ ಭಗವಂತ ಅವರವರ ಕರ್ಮಗಳಿಗೆ ಅನುಗುಣವಾಗಿ ಕರ್ಮ ಅದನ್ನು ಭಗವಂತ ಮಾಡಿಸ್ತಾನೆ. ಹಾಗೆ ಸ್ವಭಾವಕ್ಕೆ ಅನುಗುಣವಾಗಿ ತಾಮಸರಲ್ಲಿ ತಾಮಸ ಸ್ವಭಾವಕ್ಕೆ ಅನುಗುಣವಾದ ಕರ್ಮಗಳು, ಅದರಿಂದ ಆಗಬೇಕಾಗಿರತಕ್ಕಂತಹ ದುಃಖ. ಹೀಗೆ ತ್ರಿವಿಧ ಗುಣ ಕರ್ಮ ಸ್ವಭಾವವ ಯಾರಿದು, ಎಲ್ಲಿಂದ ಹಿಡಿದು? ಪವನಮುಖ ದೇವಾಂತರಾತ್ಮಕ. ಪವನಮುಖ ವಾಯುದೇವರೇ ಪ್ರಾರಂಭಿಸಿ ದೇವಾಂತರಾತ್ಮಕ ಸಕಲ ತತ್ವಾಭಿಮಾನಿ ದೇವತೆಗಳಲ್ಲಿಯೂ ಇದ್ದು ದಿವಸ ದಿವಸದಿ ವ್ಯಕ್ತಿ ಮಾಡುತ್ತ, ಪ್ರತಿ ದಿನದಲ್ಲಿ ಪ್ರತಿ ಕ್ಷಣದಲ್ಲಿ ಮಾಡುವ ಸಕಲ ವ್ಯಾಪಾರಗಳನ್ನು ಅವನೇ ಅಭಿವ್ಯಕ್ತಿ ಮಾಡ್ತಾನೆ. ಪವನಮುಖ ದೇವಾಂತರಾತ್ಮಕ ಎಲ್ಲ ನ ಚೇತನರನ್ನು ತತ್ವಾಭಿಮಾನಿ ದೇವತೆಗಳು ನಿಯಂತ್ರಿಸ್ತಾ ಇದ್ದಾರೆ. ಇಂದ್ರಿಯಗಳ ಮುಖಾಂತರ ಇಂದ್ರಿಯಗಳಲ್ಲಿ ಇದ್ದು ತತ್ವಾಭಿಮಾನಿ ದೇವತೆಗಳು ಜೀವರನ್ನು ನಿಯಂತ್ರಿಸ್ತಾ ಇದ್ದಾರೆ. ಆ ತತ್ವಾಭಿಮಾನಿ ದೇವತೆಗಳನ್ನು ವಾಯುದೇವರು ನಿಯಂತ್ರಿಸ್ತಾ ಇದ್ದಾರೆ, ವಾಯುದೇವರನ್ನು ಭಗವಂತ ನಿಯಂತ್ರಿಸ್ತಾ ಇದ್ದಾರೆ. ಹೀಗಿದು ಉಂಟು. ಭಗವಂತನಿಗೂ ನಮಗೂ ಸಾಕ್ಷಾತ್ ಸಂಬಂಧ ಇಲ್ಲ. ನಮಗೆ ನಿಯಾಮಕರು ತತ್ವಾಭಿಮಾನಿ ದೇವತೆಗಳು, ಅವರಿಗೂ ನಿಯಾಮಕರು ಮುಖ್ಯ ಪ್ರಾಣದೇವರು, ಅವರಿಗೂ ನಿಯಾಮಕ ಭಗವಂತ. ಹೀಗೆ ಅದಕ್ಕೆ ಅದನ್ನ ಪವನಮುಖ ದೇವಾಂತರಾತ್ಮಕ ಅಂತಾರೆ. ದೇವತೆಗಳಲ್ಲಿಯೂ ಪವಮಾನ ವಾಯುದೇವರಲ್ಲಿಯೂ ಕೂಡ ತಾನು ದಿವಸ ದಿವಸದಿ, ದಿನದ ಪ್ರತಿ ಕ್ಷಣದಲ್ಲಿಯೂ ಕೂಡ, ಪ್ರತಿ ದಿನದಲ್ಲಿ ದಿನದ ಪ್ರತಿ ಕ್ಷಣದಲ್ಲಿ ಕೂಡ ವ್ಯಕ್ತಿ ಮಾಡುತ್ತಾ ಅವರಲ್ಲಿದ್ದು ಆಯಾ ಕರ್ಮಗಳನ್ನು ಅಭಿವ್ಯಕ್ತಿ ಮಾಡ್ತಾ ಅವರವರ ಸ್ವಭಾವ, ಅವರವರ ಪ್ರಾಚೀನ ಕರ್ಮಕ್ಕೆ ಅನುಗುಣವಾಗಿರತಕ್ಕಂತಹ ವ್ಯಾಪಾರಗಳನ್ನು ಅವನು ಅಭಿವ್ಯಕ್ತಿ ಮಾಡ್ತಾ ಇದ್ದಾನೆ. ಆದ್ದರಿಂದಾಗಿ ಸ್ವಭಾವ ಕರ್ಮ ಕಾರಣ ಆಗ್ತದೆ ಹೊರತು ಭಗವಂತ ಕಾರಣ ಅಲ್ಲ. ಕಾರಣ ಭಗವಂತ ಅದನ್ನು ಇಟ್ಟುಕೊಂಡು ಅವರಿಗೆ ವ್ಯಾಪಾರವನ್ನು ಮಾಡಿಸ್ತಾನೆ. ಇದು ಅವನ ಸ್ವಾತಂತ್ರ್ಯ. ಹೀಗೆ ಅದರಿಂದ ಅವನಿಗೆ ವೈಷಮ್ಯ ಅನ್ನತಕ್ಕಂಥದ್ದಿಲ್ಲ. ಸ್ವಭಾವ ಬದಲಿ ಮಾಡುವ ಇಚ್ಛೆ ಅವನಿಗಿಲ್ಲ. ಅವರವರ ಸ್ವಭಾವದಂತೆ ಅವರನ್ನು ನಿಯಂತ್ರಿಸುವುದು ಅವನ ಸ್ವಭಾವ ಅವನ ಸ್ವಭಾವ. ದೇವಶೇಷ ಸ್ವಭಾವೋಯಂ ಅಂತದೆ ವೇದ. ಇದು ಭಗವಂತನ ಸ್ವಭಾವ. ಏನು ಜೀವರ ಸ್ವಭಾವವನ್ನು ಬದಲಿ ಮಾಡುವ ಹಾಗಿಲ್ಲ, ಅದು ಬದಲಿ ಮಾಡಲಿಕ್ಕಾಗಲ್ಲ. ಆದ್ದರಿಂದ ಆಯಾ ಸ್ವಭಾವ, ಆ ಸ್ವಭಾವದಿಂದ ಮಾಡಿದ ಕರ್ಮಗಳಿಗೆ ಅನುಗುಣವಾಗಿ ಅವರಿಗೆ ಆ ಕರ್ಮ ಪ್ರೇರಣೆಯನ್ನು ಮಾಡ್ತಾ ಅವರಿಗೆ ಅವರಿಗೆ ಬೇಕಾದ ಅವರವರ ಗತಿಯನ್ನು ಅವರನ್ನು ಹೊಂದಿಸ್ತಾನೆ ಭಗವಂತ. ಹೀಗೆ ಅವರೊಳಗಿದ್ದು ಉಣಿಪ, ಅವರ ಇಂದ್ರಿಯಗಳಲ್ಲಿದ್ದು ಆಯಾ ಕರ್ಮಗಳನ್ನೇ ಮಾಡಿಸಿ ಅದರ ಸುಖವನ್ನು ತಾನು ಅನುಭವಿಸಿದ ಅವರಿಗೆ ಯೋಗ್ಯವಾದ ಸುಖಾನುಭವವನ್ನು ಭಗವಂತ ಕೊಡ್ತಾ ಇದ್ದಾನೆ. ಹೀಗೆ ತ್ರಿವಿಧ ಚೇತನರಲ್ಲಿ ಭಗವಂತ ಹೇಗಿದ್ದಾನೆ? ಪವಿ ಹರಿನ್ಮಣಿ ವಿದ್ರುಮದ ಛವಿಗಳಂದರಿ. ಪವಿ ಪವಿ ಅಂದರೆ ವಜ್ರ, ಸ್ವಚ್ಛವಾಗಿರತಕ್ಕಂಥದ್ದು ಬೆಳಕು. ಹಾಗೆ ಸಾತ್ವಿಕರಾಗಿರತಕ್ಕಂತಹ ದೇವತೆಗಳು, ಪರಮಸಾತ್ವಿಕರು ದೇವತೆಗಳೇ, ಮನುಷ್ಯೋತ್ತಮರು, ಮೋಕ್ಷಯೋಗ್ಯರಾಗಿರತಕ್ಕಂತಹ ಚೇತನರು, ಅವರಲ್ಲಿ ಸತ್ವಗುಣ ಅಭಿವೃದ್ಧಿ ಆದ್ದರಿಂದಾಗಿ ಪವಿ ವಜ್ರದಂತೆ ಸ್ವಚ್ಛವಾಗಿರತಕ್ಕಂತಹ ಬೆಳಕು ಭಗವಂತನದು. ಅದೇ ಹರಿನ್ಮಣಿ, ಅದಕ್ಕಿಂತ ಸ್ವಲ್ಪ ಕಾಂತಿ ಕಡಿಮೆ. ಎಲ್ಲಿ? ದೇವ ಮಾನವ ದಾನವ. ದೇವತೆಗಳಲ್ಲಿ ಪವಿ ವಜ್ರದಂತೆ ಸ್ವಚ್ಛವಿಯಿಂದ ಕೂಡಿದ್ದಾನೆ, ಸ್ವಚ್ಛವಾದ ಕಾಂತಿಯಿಂದ ಅಲ್ಲಿ ತಾನು ವಿರಾಜಮಾನನಾಗಿದ್ದಾನೆ. ಮಾನವರಲ್ಲಿ ಇವರು ರಾಜಸರು ಮಾನವರು, ಅವರಲ್ಲಿ ಭಗವಂತನ ಸನ್ನಿಧಾನ ಹೇಗೆ? ಹರಿನ್ಮಣಿ, ಇಂದ್ರನೀಲಮಣಿಯಂತೆ. ಇಂದ್ರನೀಲಮಣಿಯಲ್ಲಿಯೂ ಕೂಡ ಕಾಂತಿ ಉಂಟು, ಆದರೆ ವಜ್ರದಲ್ಲಿದ್ದಷ್ಟು ಕಾಂತಿ ಇಲ್ಲ. ಹರಿನ್ಮಣಿ, ನೀಲಮಣಿ, ಆ ಇಂದ್ರನೀಲಮಣಿಯಲ್ಲಿದ್ದಂತೆ ಸ್ವಲ್ಪ ಕಾಂತಿ ಕಡಿಮೆ ರಾಜಸರಲ್ಲಿ. ವಿದ್ರುಮ ತಾಮಸರಾಗಿರತಕ್ಕಂತಹ ಚೇತನರಲ್ಲಿ ಹವಳದಂತೆ, ಹವಳಕ್ಕೆ ಸ್ವಂತ ಕಾಂತಿನೇ ಇಲ್ಲ, ಅವರಲ್ಲಿ ಇರತಕ್ಕಂತಹ ಆ ರೂಪದಿಂದ ಅಲ್ಲಿದ್ದಾನೆ. ಭಗವಂತನ ಕಾಂತಿ ಕಡಿಮೆ ಇಲ್ಲ, ಆ ಅಧಿಷ್ಠಾನದಲ್ಲಿ ಕಾಂತಿಯನ್ನು ಅಭಿವ್ಯಕ್ತಿ ಮಾಡಲ್ಲ ಭಗವಂತ. ಹೀಗೆ ಅವರವರ ಸ್ವಭಾವ ಕರ್ಮಗಳಿಗೆ ಅನುಗುಣವಾಗಿ ಆಯಾ ಕಾಂತಿಯನ್ನು ತಾನು ಅಭಿವ್ಯಕ್ತಿ ಮಾಡ್ತಾ ಅಲ್ಲಿ ಸನ್ನಿಹಿತನಾಗಿದ್ದು ಅವರವರ ಕರ್ಮಗಳನ್ನು ಆ ರೀತಿಯಾಗಿ ಮಾಡಿಸ್ತಾ ಅವರವರ ಗತಿಯನ್ನು ಹೊಂದಿಸ್ತಾ ಅವರಲ್ಲಿಯೂ ಇದ್ದು ಅವರ ಸುಖಾನುಭವವನ್ನು ತಾನು ಪಡ್ತಾ ಅವರಿಗೆ ಯೋಗ್ಯವಾದ ಸುಖವನ್ನು ಕೊಟ್ಟು ಸಂರಕ್ಷಣೆ ಮಾಡುತ್ತಾ ಇದ್ದಾನೆ ಅನ್ನುವ ಚಿಂತನೆಯನ್ನು ಇಲ್ಲಿ ಕೊಡ್ತಾ ಇದ್ದಾರೆ.
ಮುಂದಿನ ಪದ್ಯ ಹತ್ತೊಂಬತ್ತನೆಯ ಪದ್ಯ. ಅಣುಮಹತ್ತಿನೊಳಿಪ್ಪ ಘನ ಪರಮಣುವಿನೊಳಗಡಗಿಸುವ ಸೂಕ್ಷ್ಮವ ಮುಣುಗಿಸುವ ತೇಲಿಸುವ ಸೂಕ್ಷ್ಮಗಳ ಮಾಯ ಅವನ ಮಾಯವಿದು ಧನುಜರಕ್ಕಸರೆಲ್ಲರಿವನೊಳು ಮುನಿದು ಮಾಡುವುದೇನು ಉಲೂಖಲವನಿಕೆಗಳು ಧಾನ್ಯಗಳ ಹಣಿವಂದರಲ್ಲಿ ಸಂಹರಿಪಾ. ಮತ್ತೊಂದು ಹೊಸ ವಿಚಾರವನ್ನು ಇಲ್ಲಿ ಹೇಳ್ತಾರೆ. ಭಗವಂತನ ಸಾಮರ್ಥ್ಯ, ಅದ್ಭುತವಾದ ಸಾಮರ್ಥ್ಯ ಅವನದು ಅನ್ನುವಂತೆ ಅವನ ಚಿಂತನೆಯನ್ನು ಕೊಡ್ತಾರೆ. ಮತ್ತೆ ಇಲ್ಲಿ ಅಣುಮಹತ್ತಿನೊಳಿಪ್ಪ, ಭಗವಂತ ಹೇಗಿದ್ದಾನೆ? ಅಣುಮಹತ್ತಿನೊಳಿಪ್ಪ. ಅಣೋರಣೀಯಾನ್ ಮಹತೋ ಮಹೀಯಾನ್, ಉಪನಿಷತ್ತನ ಮಾತಿದು. ಭಗವಂತ ಹೇಗಿದ್ದಾನೆ? ಅಣೋರಣೀಯಾನ್, ಅತ್ಯಂತ ಅಣುವಾಗಿರತಕ್ಕಂತಹ ಅಣುಪದಾರ್ಥದಲ್ಲಿಯೂ ತಾನಿದ್ದಾನೆ. ಮಹತ್ತರವಾಗಿರತಕ್ಕಂತಹ ಬ್ರಹ್ಮಾಂಡ, ಆ ಬ್ರಹ್ಮಾಂಡದಲ್ಲಿಯೂ ತಾನು ವ್ಯಾಪ್ತನಾಗಿದ್ದಾನೆ ಅನ್ನುವ ಭಗವ ಭಗವಂತನ ಮಹಿಮೆಯನ್ನು ಉಪನಿಷತ್ತು ಏನು ಹೇಳ್ತದೋ ಆ ಮಹಿಮೆಯನ್ನು ಸಂಗ್ರಹಿಸಿ ಇಲ್ಲಿ ಹೇಳ್ತಾರೆ. ಅಣು ಮಹತ್ತಿನೊಳಿಪ್ಪ, ಅಣುವಿನಲ್ಲಿಯೂ ಇಪ್ಪ, ಮಹತ್ತಿನಲ್ಲಿಯೂ ಇಪ್ಪ. ಅಣುವಿಗೆ ಅಣುವಾಗಿ ಅಣು ಅಣುವಿನಲ್ಲಿದ್ದಾನೆ, ಮಹತ್ವ ಮಹತ್ವಕ್ಕೆ ಮಹತ್ತಾಗಿ ತಾನು ಮಹತ್ತರವಾದ ಪದಾರ್ಥದಲ್ಲಿಯೂ ಇದ್ದಾನೆ, ಬ್ರಹ್ಮಾಂಡದಲ್ಲಿಯೂ ಇದ್ದಾನೆ, ಬ್ರಹ್ಮಾಂಡದ ಹೊರಗೂ ಇದ್ದಾನೆ. ಹೀಗೆ ಅಣು ಮಹತ್ತಿನೊಳಿಪ್ಪ, ಇದು ಅವನ ಮಹಿಮೆ. ನಮಗೆ ಒಂದ ಅಣುವಾಗಿರಬಹುದು, ಒಂದ ಮಹತ್ತಾಗಿರಬಹುದು. ಅಣುವೂ ಆಗು ಮಹತ್ವ ಆಗು, ಇದು ಭಗವಂತನಿಗೆ ಮಾತ್ರ ಸಾಧ್ಯವಿರತಕ್ಕಂಥದ್ದು. ಅಂತಹ ಗುಣ ಇದು ಉಪನಿಷತ್ತು ಹೇಳ್ತಾ ಇದೆ. ಅಣೋರಣೀಯಾನ್ ಮಹತೋ ಮಹೀಯಾನ್ ಅಂತ ಹೇಳಿದಂತೆ ಆ ಶ್ರುತಿಗತವಾಗಿರತಕ್ಕಂತಹ ಮಹಾತ್ಮೆಯನ್ನು ಚಿಂತನೆಗೆ ಕೊಡ್ತಾರೆ. ಅಣು ಮಹತ್ತಿನೊಳಪ್ಪ, ಘನ ಪರಮಣುವಿನೊಳಗೆ ಅಡಗಿಸುವ, ದೊಡ್ಡದನ್ನು ಸಣ್ಣದರಲ್ಲಿ ತಾನು ಅಡಗಿಸಿಡ್ತಾನೆ. ಇದೊಂದು ಅವನ ಅಘಟ್ಯ ಘಟನಾ ಸಾಮರ್ಥ್ಯ. ಘನ ಪರಮಣುವಿನೊಳಗೆ, ಈ ಅಣುವಿನ ಕಲ್ಪನೆ ಸ್ವಲ್ಪ ನಾವಿಲ್ಲಿ ಆಚಾರ್ಯರು ಕೊಟ್ಟಿದ್ದಾರೆ, ಅಣುವಿನ ಕಲ್ಪನೆ ನಮಗೆ ಕೊಟ್ಟಿದ್ದಾರೆ, ಅದನ್ನು ಚಿಂತನೆ ಮಾಡಬೇಕು. ಬೇರೆ ಶಾಸ್ತ್ರಕಾರರು ಕೂಡ ಅಣುವಿನ ಬಗ್ಗೆ ಬೇರೆ ಬೇರೆ ರೀತಿ ಹೇಳ್ತಾರೆ. ಅಣುವೇ ಇಲ್ಲ, ಪರಮಾಣುವನ್ನು ಒಪ್ಪಬೇಕಾಗಿಲ್ಲ ಅನ್ನುವ ಮತ ಒಂದಾದರೆ, ಆ ಪರಮಾಣು ಅದು ಅಖಂಡಿತ ಅಂತ ತಾರ್ಕಿಕರು. ಅದ್ವೈತ ಶಾಸ್ತ್ರದಲ್ಲಿ ಪರಮಾಣುವೇ ಇಲ್ಲ. ಯಾಕೆಂದರೆ ಸತ್ಯಭೂತವಾದ ಜಗತ್ತಿದ್ರೆ ಅದಕ್ಕೆ ಕಾರಣವಾದ ಪರಮಾಣು ಇರಬೇಕಾಗ್ತದೆ. ಜಗತ್ತನ್ನೇ ಸುಳ್ಳು ಅಂತ ಹೇಳ್ತಾರೆ. ಆದ್ದರಿಂದಾಗಿ ಅವರಲ್ಲಿ ಪರಮಾಣುವಿನ ಚಿಂತನೆಯೇ ಇಲ್ಲ. ತಾರ್ಕಿಕರು ತಾರ್ಕಿಕರು ಪರಮಾಣುವಿನ ಬಗ್ಗೆ ಹೇಳ್ತಾರೆ, ಅಖಂಡಿತ, ಅದನ್ನು ಕತ್ತರಿಸ್ಲಿಕ್ಕೆ ಬರಲ್ಲ ಅಂತ. ಪರಮಾಣುವಿನ ಬಗ್ಗೆ ಅವರು ಕೊಡುವ ಕಲ್ಪನೆ ಏನು ಅಂದರೆ, ನಮಗೆ ಅತ್ಯಂತ ಸೂಕ್ಷ್ಮವಾದ ಪದಾರ್ಥ, ಕಣ್ಣಿಗೆ ಕಾಣುವ ಪದಾರ್ಥ ಅದು ಎಂಥದ್ದು ಅಂದರೆ, ಸೂರ್ಯನ ಬಿಸಿಲು ಕಿಟಕಿಯಿಂದ ಒಳಗಡೆಗೆ ಬರ್ತಾ ಇರ್ತದೆ ಮನೆಯಲ್ಲಿ. ಆ ಕಿಟಕಿಯಲ್ಲಿ ಬರುವ ಸೂರ್ಯನ ಬೆಳಕಿನಲ್ಲಿ ಕೆಲವು ಹಾರಾಡುವ ಕಣಗಳನ್ನು ನಾವು ನೋಡ್ತೇವೆ. ಚಿಕ್ಕ ಚಿಕ್ಕದಾಗಿರತಕ್ಕಂತಹ ಕಣಗಳು ಹಾರಾಡ್ತಾ ಇರ್ತವೆ. ಈ ಬೆಳಕಿನಲ್ಲಿ ಕಾಣಲ್ಲ, ಇಲ್ಲಿ ಹಾರಾಡ್ತಿರ್ತವೆ, ಇಲ್ಲಿ ಕಾಣಲ್ಲ. ಸೂರ್ಯನ ಬಿಸಿಲು ಬೀಳುವಾಗ ಪ್ರಖರವಾದ ಆ ಬೆಳಕಿನಲ್ಲಿ ಹಾರಾಡುವ ಆ ಚಿಕ್ಕ ಚಿಕ್ಕ ಪದಾರ್ಥ ಧೂಳಿನ ಕಣಗಳನ್ನು ನಾವು ನೋಡ್ತೇವೆ. ತಾರ್ಕಿಕರು ಕೊಡುವ ಕಲ್ಪನೆ ಏನು ಅಂದರೆ, ಆ ಕಣ್ಣಿಗೆ ಕಾಣುವ ಪದಾರ್ಥ ಅದು ಆರು ಪರಮಾಣುಗಳಿಂದ ಮಾಡಲ್ಪಟ್ಟದ್ದು. ಕಣ್ಣಿಗೆ ಕಾ ಪರಮಾಣು ಕಣ್ಣಿಗೆ ಕಾಣಲ್ಲ. ಆರು ಪರಮಾಣುಗಳು ಕಲಿತಾಗ ಅದನ್ನು ನಾವು ಕಣ್ಣಿಂದ ಗ್ರಹಿಸಬಹುದು ಅಂತಾರೆ ಅವರು ತಾರ್ಕಿಕರು. ಅದರಿಂದ ಸೂರ್ಯನ ಕಿರಣಗಳಲ್ಲಿ ಹಾರಾಡುವ ಧೂಳಿನ ಕಣ ಅದು ತ್ರಣುಕ ಅಂತಾರೆ ಅವರು. ತ್ರಣುಕ ಅಂದರೆ ಎರಡು ಪರಮಾಣು ಕಲಿತಾಗ ದ್ವ್ಯಣುಕ, ಅದು ಕಣ್ಣಿಗೆ ಕಾಣಲ್ಲ. ಅಂತಹ ದ್ವ್ಯಣುಕಗಳು ಮೂರು ಕಲಿತಾಗ ಆರು ಪರಮಾಣುವಿನ ಸಂಗ್ರಹ, ಅದು ತ್ರಣುಕ ಅಂತ ಅನಿಸಿಕೊಳ್ತದೆ. ಅದು ಕಣ್ಣಿಗೆ ಕಾಣ್ತದೆ. ಅದಕ್ಕಿಂತ ಸೂಕ್ಷ್ಮವಾದ ದ್ವ್ಯಣುಕ ಪರಮಾಣು ಕಣ್ಣಿಗೆ ಕಾಣಲ್ಲ ಅನ್ನುವ ಕಲ್ಪನೆಯನ್ನು ತಾರ್ಕಿಕರು ಕೊಡ್ತಾರೆ. ಇಂತಹ ಆ ಕರೆಯ ಪರಮಾಣು ಏನಿದೆ ಅದು ಅಖಂಡ. ಅದರಿಂದ ಮತ್ತೆ ಅದಕ್ಕಿಂತ ಸೂಕ್ಷ್ಮವಾದದ್ದು ಹೇಳಲಿಕ್ಕಿಲ್ಲ. ಅದೇ ಪರಮಾಣು ಕಡೆಯ ಪ್ರಮಾಣ ಅಂತ ತಾರ್ಕಿಕರು ವಾದಿಸ್ತಾರೆ. ಆದರೆ ಶ್ರೀಮದ್ ಆಚಾರ್ಯರಂತಾರೆ, ಪರಮಾಣು ಪ್ರದೇಶೇಪಿ ಅನಂತ ಜೀವರಾಶಯ. ಪರಮಾಣುವಿನ ಪ್ರದೇಶ, ನೀವೇನು ಪರಮಾಣು ಕಣ್ಣಿಗೆ ಗ್ರಹಿಸ್ಲಿಕ್ಕಾಗಲ್ಲ ಅಂತಿರಲ್ಲ, ಆ ಪರಮಾಣುವಿನ ಪ್ರದೇಶದಲ್ಲಿಯೂ ಕೂಡ ಅನಂತ ಜೀವರಾಶಿಗಳಿದ್ದಾರೆ ಆಶ್ರಯಿಸಿಕೊಂಡು. ಇದು ಆಚಾರ್ಯ ಹೇಳುವ ಮತ, ಆಚಾರ್ಯ ಹೇಳುವ ಮಾತು. ಆ ಪರಮಾಣುವಿಗಿಂತ ಸೂಕ್ಷ್ಮವಾಗಿರತಕ್ಕಂಥದ್ದು ಜೀವನ ಸ್ವರೂಪ ಶಾಸ್ತ್ರಗಳಲ್ಲಿ ಹಾಗೆ ಹೇಳಿದ್ದಾರೆ. ಕಾರಣ, ಪರಮಾಣು ಅದು ಅಖಂಡಿತ ಅಲ್ಲ, ಪರಮಾಣು ಕೂಡ ಒಡಿಲಿಕ್ಕೆ ಬರ್ತದೆ. ಅದು ಇಂದಿನ ಸೈನ್ಸ್ ಕೂಡ ಒಪ್ಪಿದೆ. ಪರಮಾಣು ಅದನ್ನು ಕೂಡ ವಿಭಜಿಸುವ ಸಾಧನಗಳು ಇಂದು ವಿಜ್ಞಾನಿಗಳು ಕಂಡಿದ್ದಾರೆ. ಆದರೆ ಇದನ್ನು ಎಂಟುನೂರು ವರ್ಷಗಳ ಹಿಂದೆಯೇ ಆಚಾರ್ಯರು ತಿಳಿಸಿದ್ದಾರೆ. ಪರಮಾಣುವು ಕೂಡ ಅದು ಅಖಂಡಿತ ಅಲ್ಲ, ಪರಮಾಣು ಪ್ರದೇಶದಲ್ಲಿ ಕೂಡ ಅನಂತ ಅಣುಗಳು ವ್ಯಾಪಿಸಿಕೊಂಡಿವೆ, ಅನಂತ ಜೀವಿಗಳು ವ್ಯಾಪಿಸಿಕೊಂಡಿರಬಹುದು ಅಂತ ಶ್ರೀಮದ್ ಆಚಾರ್ಯರು ಹೇಳ್ತಾರೆ. ಕಾರಣ, ಪರಮಾಣು ಅಂದರೆ ತಾರ್ಕಿಕರು ಕೊಡುವ ಪರಮಾಣು ಅಲ್ಲ. ಪರಮಾಣು ಪ್ರದೇಶೇಪಿ ಅನಂತ ಜೀವರಾಶಯ. ಅದರಿಂದ ಅಣಮಹತ್ತಿನೊಳಿಪ್ಪ ಅಂತಾರೆ ನೋಡಿ. ಜೀವನೇ ಪರ ಒಂದು ಪರಮಾಣುವಿನಲ್ಲಿ ಅನಂತ ಜೀವರಾಶಿಗಳು ಇರ್ತಾರೆ. ಅಂದರೆ ಜೀವನ ಸ್ವರೂಪ ಎಷ್ಟು ಚಿಕ್ಕದಾಯಿತು, ಅಷ್ಟು ಚಿಕ್ಕದಾದ ಜೀವನ ಆ ಸ್ವರೂಪ ದೇಹದಲ್ಲಿ ಭಗವಂತ ತಾನಿದ್ದಾನೆ ಬಿಂಬನಾಗಿ. ಅಂದರೆ ಅವನೆಷ್ಟು ಸೂಕ್ಷ್ಮ. ಅಣು ಮಹತ್ತಿನೊಳಿಪ್ಪ ಅಂತಾರಲ್ಲ, ಅಣು ಅಂದರೆ ಇದು ಜೀವನ ಸ್ವರೂಪ ದೇಹ, ಅದಕ್ಕಿಂತ ಸೂಕ್ಷ್ಮವಾದ ರೂಪದಿಂದ ಭಗವಂತ ಒಳಗಡೆಗೆ ಬಿಂಬನಾಗಿ ಇದ್ದಾನೆ. ಅಣು ಮಹತ್ತಿನೊಳಿಪ್ಪ ಪರಮ ಅಣುವಿನ ಘನ ಪರಮಾಣುವ ಅಣುವಿನೊಳು ಅಡಗಿಸುವ.
ಘನವಾಗಿರತಕ್ಕಂತಹ ಪದಾರ್ಥವನ್ನು ಅಣು ಪದಾರ್ಥದಲ್ಲಿ ತಾನು ಅಡಗಿಸಿಡ್ತಾನೆ. ದೊಡ್ಡದನ್ನು ಸಣ್ಣದರಲ್ಲಿ ಅಡಗಿಸಿಡೋದು, ಇದೇ ಜೀವನ ಅಂತರ್ಯಾಮಿಯಾಗಿ ತಾನೇ ಇರ್ತಾನೆ. ಇದು ಭಾಗವತಾದಿಗಳಲ್ಲಿ ಪ್ರಸಿದ್ಧವೂ ಆಗಿ ತೋರಿಸಿದ್ದಾನೆ. ದೊಡ್ಡ ಪದಾರ್ಥವನ್ನು ಸಣ್ಣ ಪದಾರ್ಥದಲ್ಲಿ ಸಂಗ್ರಹಿಸಿ ತೋರಿಸುವ ಒಂದು ಸಾಮರ್ಥ್ಯವನ್ನು ಭಗವಂತ ತಾನು ಕೃಷ್ಣನಾಗಿ ಅವತಾರ ಮಾಡಿದಾಗ ತೋರಿಸ್ತಾನೆ. ಯಶೋದೆ ಕೃಷ್ಣನ ಪುಟ್ಟ ಬಾಯಿಯಲ್ಲಿ ಅಖಂಡ ಬ್ರಹ್ಮಾಂಡವನ್ನು ನೋಡಿದ್ಲು ಅನ್ನುವ ಶುಕಾಚಾರ್ಯರ ಮಾತು ನಾವು ಕೇಳ್ತೇವೆ ಭಾಗವತದಲ್ಲಿ. ಪುಟ್ಟ ಬಾಯಿ, ಕೃಷ್ಣ ಚಿಕ್ಕ ಕೂಸು, ಮಗುವಾದ ಆ ಮಗುವೇ ಚಿಕ್ಕದು, ಅದರ ಬಾಯಿ ಪುಟ್ಟ ಬಾವಿ. ಆ ಪುಟ್ಟ ಬಾಯಿಯಲ್ಲಿ ಇಡೀ ಬ್ರಹ್ಮಾಂಡವನ್ನು ಯಶೋದೆ ಕಂಡ್ಲು ಅನ್ನುವುದನ್ನು ನಾವು ನೋಡ್ತೇವೆ. ಹೇಗಿಟ್ಟ ಬ್ರಹ್ಮಾಂಡ ಬಾಯಿಯಲ್ಲಿ ಕಂಡದ್ದು ಹೇಗೆ, ಅಲ್ಲಿ ಅದನ್ನು ಇಟ್ಟದ್ದು ಹೇಗೆ, ಅದೇ ಅವನ ಸಾಮರ್ಥ್ಯ ಅಂತಾರೆ. ಘನ ಪರಮ ಅಣುವಿನೊಳಗೆ ಅಡಗಿಸುವ, ದೊಡ್ಡ ಪದಾರ್ಥವನ್ನು ಸಣ್ಣ ಪದಾರ್ಥದಲ್ಲಿ ಅಡಗಿಸಿಡುವ ಸಾಮರ್ಥ್ಯ ಅದು ಕೃಷ್ಣನಿಗೆ ಮಾತ್ರ ಸಾಧ್ಯ ಅಲ್ವಾ? ಇಂಥ ಭಗವಂತನ ಅಪಾರವಾದ ಸಾಮರ್ಥ್ಯ. ಸೂಕ್ಷ್ಮಮ ಮುಣುಗಿಸುವ ತೇಲಿಸುವ ಸ್ಥೂಳಗಳ ಅವನ ಮಾಯ ಬಿಡು ಅಂತ ಮತ್ತೆ ಅವನ ಗುಣಗಳ ಚಿಂತನೆ ಕೊಡ್ತಾ ಇದ್ದಾರೆ ಈ ಪದ್ಯದಲ್ಲಿ. ನಾಳಿನ ದಿನ ಮತ್ತೆ ಆ ಚಿಂತನೆಯನ್ನು ಮುಂದುವರಿಸೋಣ. ಮಧ್ವೇಶಾರ್ಪಣಮಸ್ತು.
Vishwaplus ಜನಹಿತಕ್ಕಿದು ಜ್ಞಾನದ ಜಾಲ.